ನಮಸ್ಕಾರ, ಟಿವಿ ಟುಗೆ ಸ್ವಾಗತ.
ಜಯನಗರ fourth ಬ್ಲಾಕ್ ಬಳಿ ಇರುವ ಕನ್ನಡ ಕಟ್ಟೆ ವೀರವನಿತೆ ಒನಕೆ ಓಬವ್ವ ಕನ್ನಡ ಸೇನಾ ಸಮಿತಿ ಅಧ್ಯಕ್ಷರು ಹಾಗೂ ಮಾಜಿ ಕಾರ್ಪೊರೇಟರ್ ರಮೇಶ್ ಹಾಗೂ ಲಕ್ಷ್ಮಿ ಹೋಮಿಯೋಪತಿ ಕ್ಲಿನಿಕ್ ಮಾಲೀಕರಾದ ಡಾಕ್ಟರ್ ರಾಜೇಶ್ ಮತ್ತು ಕರ್ನಾಟಕ ಹೋಮಿಯೋಪತಿ ವೈದ್ಯಕೀಯ ಸಂಘ ಪದಾಧಿಕಾರಿಗಳ ನೇತೃತ್ವದಲ್ಲಿ ಉಚಿತ ಆರೋಗ್ಯ ಶಿಬಿರವನ್ನು ಏರ್ಪಡಿಸಿದರು. ನೂರಾರು ಜನಸಂಖ್ಯೆಯಲ್ಲಿ ಆಗಮಿಸಿ ಇದರ ಉಪಯೋಗ ಪಡೆದುಕೊಂಡು ಸಾರ್ವಜನಿಕರು ಮಾತನಾಡಿ, ತಮ್ಮ ಕೈಲಾದ ಸೇವೆಯನ್ನ ಮಾಡುವ ಇಂಥವರಿಗೆ ಸಪೋರ್ಟ್ ಮಾಡಬೇಕು. ಇವರು ಉಚಿತ ಆರೋಗ್ಯ ಶಿಬಿರದ ಜೊತೆಗೆ ಊಟದ ವ್ಯವಸ್ಥೆಯನ್ನ ಕೂಡ ಮಾಡಿಕೊಟ್ಟ ಜನೋಪಕಾರಿ ಕೆಲಸ ಮಾಡಿದ ಇವರಿಗೆ ಧನ್ಯವಾದ ಹೇಳಿದರು. ಇನ್ನು ಕೇವಲ ಮೂರು ಸಾವಿರಗಳನ್ನು ಕೊಟ್ಟು ನೀವು ಕೂಡ ಈ ಸೇವೆಯಲ್ಲಿ ಪಾಲ್ಗೊಳ್ಳಬಹುದು ಎಂದು ಸಂಘದ ಅಧ್ಯಕ್ಷರಾದ ರಮೇಶ್ ರಾಜು ಹಾಗೂ ಡಾಕ್ಟರ್ ರಾಜೇಶ್ ಅವರು ಹೇಳಿದರು.
ನಮಸ್ಕಾರ, ನಮ್ಮ ಹೆಸರು ರಮೇಶ್ ರಾಜು ಅಂತ. ಇಲ್ಲ ಸ್ಥಳೀಯ ನಗರ ಪಾಲಿಕೆ ಸದಸ್ಯರು ಹಾಗೂ ನಮ್ಮ ಒನಕೆ ಓಬವ್ವ ಕನ್ನಡ ಸೇನಾ ಸಮಿತಿ ಕನ್ನಡ ಕಟ್ಟೆಯ ಅಧ್ಯಕ್ಷರು. ನಾವು ರಾಜೇಶ್ ಅವರು ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಸ್ನೇಹಿತರು ನಾವು.
ನಮಗೆ ಆ ಕರೋನಾ ಟೈಮಲ್ಲೆಲ್ಲ ತುಂಬ ಪೊಲೀಸ್ ಅವ್ರಿಗಿರ್ಬೋದು, ಬಿ ಬಿ ಎಂ ಪಿ ಅವ್ರಿಗಿರ್ಬೋದು, ಕಾರ್ಪೊರೇಷನ್ ಅವ್ರಿಗೆ, ಅವ್ರಿಗೆಲ್ಲರಿಗೂ ಉಚಿತವಾಗಿ ಇಮ್ಯುನಿಟಿ ಪವರ್ ಬರೋದಕ್ಕೆ ಸುಮಾರು ಜನ, ಸಾವಿರಾರು ಜನಕ್ಕೆ ನಮಗೆ ಮೆಡಿಸಿನ್ ಕೊಟ್ಟು ಹೆಲ್ಪ್ ಮಾಡಿದ್ರು. ಆಮೇಲೆ ತಿಂಗಳಿಗೊಂದ್ಸಲ ಮಾಡ್ಕೊಡ್ತಾ ಇದ್ರು. ಈಗ ಏನಂದ್ರೆ ವಾರಕ್ಕೊಂದಿನ, ಯಾಕಂದ್ರೆ ಬೇಡಿಕೆ ಜಾಸ್ತಿ ಆಗಿರೋದ್ರಿಂದ ಪ್ರತಿ ಗುರುವಾರ ಅವ್ರಿಗೆ ಏನೇ ಕಾಯಿಲೆ ಇದ್ರೂ ಉಚಿತವಾಗಿ ಅವರು ನಮ್ಮ ರಾಜೇಶ್, ಡಾಕ್ಟರ್ ರಾಜೇಶ್ ಅವರು, ಲಕ್ಷ್ಮೀ ಹೋಮಿಯೋಪತಿ ಅವರು ಅವ್ರ ಕೈಯಲ್ಲಿ ಆಗುವಷ್ಟು ಎಲ್ಲರಿಗೂ ಹೆಲ್ಪ್ ಮಾಡೋಣ ಅನ್ನೋ ಮನೋಭಾವದಿಂದ ಇಲ್ಲಿ ಉಚಿತವಾಗಿ ಆಯುರ್ವೇದಿಕ್ ಆ, ಔಷಧಿ ಮತ್ತು ಆ, ತಪಾಸಣೆ ಎರಡೂ ನಡೆಯುತ್ತೆ. ದಯವಿಟ್ಟು ಇದರ ಸದುಪಯೋಗ ಎಲ್ಲರೂ ಪಡಿಸ್ಕೊಳ್ಳಿ ಅಂತ ನಾವು ಹೋಮಿಯೋಪತಿದು ಹೇಳ್ಕೊಂತೀವಿ.
ಹೋಮಿಯೋಪತಿಕ್ ಚಿಕಿತ್ಸಾ ಇದರಲ್ಲಿ ಎಲ್ಲರಿಗೂ ಉಚಿತವಾಗಿ ನಾವು ಹೋಮಿಯೋಪತಿ ಔಷಧಿ ಕೊಡ್ತಾ ಇದ್ದೀವಿ. ಆ, ಮತ್ತೆ ಇದು ನಿರಂತರವಾಗಿ ಎವ್ರಿ ವೀಕು ಗುರುವಾರದಂದು ನಡೆಯುತ್ತೆ. ಆ, ಮತ್ತೆ ಇದರಲ್ಲಿ ನಮ್ಮ ಕ್ರಾನಿಕ್ ಡಿಸೀಸಸ್ ಅಂತ ಏನು ಹೇಳ್ತೀವಿ, ಈ ಚರ್ಮ ಕಾಯಿಲೆ ಆಗಲಿ, ಆರ್ಥೋಪೆಡಿಕ್ ಪ್ರಾಬ್ಲಮ್ ಆಗಲಿ, ಅಥವಾ ನಿಮಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇರಲಿ, ಇದೆಲ್ಲದಕ್ಕೂ ಒಳ್ಳೊಳ್ಳೆ ಔಷಧಿಗಳಿದೆ. ಆಮೇಲೆ ತುಂಬಾ ಜನ ಔಷಧಿ ಬೇಡಿಕೆ ಇರೋದ್ರಿಂದ ಇದು ಯಶಸ್ವಿಯಾಗಿ ನಡೆಯುತ್ತೆ ಅಂತ ನನ್ನೊಂದು ಭಾವನೆ. ರಾಜೇಶ್ ಅಂತ, ಆ, ಲಕ್ಷ್ಮಿ ಹೋಮಿಯೋಪತಿ ಕ್ಲಿನಿಕ್ ಜಯನಗರದಲ್ಲಿ ನಾನು ಮೂವತ್ತು ವರ್ಷದಿಂದ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಮತ್ತೆ ಇದು ಎಲ್ಲ ಕಾಯಿಲೆಗೂ ನಮ್ಮಲ್ಲಿ ಒಳ್ಳೆ ಔಷಧಿ ಇದೆ. ಆ, ಹಾಗೂ ಆ, ಇದು ಒಂದ್ ಸ್ವಲ್ಪ ಕರೆಕ್ಟಾಗಿ ನಾವು ಪೇಷನ್ಸ್ ಅಲ್ಲಿ ತಗೊಂಡ್ರೆ ನಿಮಗೆ ಕಂಪ್ಲೀಟ್ ಆಗಿ ಒಳ್ಳೆ ರಿಸಲ್ಟ್ ಬರುತ್ತೆ.
ನಾನು ಡಾಕ್ಟರ್ ವೀರಬ್ರಹ್ಮಚಾರಿ ಅಂತ ಕರ್ನಾಟಕ ಹೋಮಿಯೋಪತಿಕ್ ಮೆಡಿಕಲ್ ಅಸೋಸಿಯೇಷನ್ president ಆಗಿದ್ದೀನಿ. ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ನಾವು ಈ ಕನ್ನಡ ಕಟ್ಟೆ ಮತ್ತು ಕರ್ನಾಟಕ ಹೋಮಿಯೋಪತಿಕ್ ಮೆಡಿಕಲ್ ಅಸೋಸಿಯೇಷನ್ ವತಿಯಿಂದ ನಾವು ಈ ಒಂದು ಫ್ರೀ ಹೋಮಿಯೋಪತಿಕ್ ಕ್ಯಾಂಪ್ ಅನ್ನು ಆರ್ಗನೈಸ್ ಮಾಡಿದ್ದೀವಿ. ಈ ಒಂದು ಉದ್ದೇಶ ಏನು ಅಂದ್ರೆ, ಈ ಹೋಮಿಯೋಪತಿ ವೈದ್ಯ ಪದ್ಧತಿ ಅನೇಕ ದೀರ್ಘ ಕಾಯಿಲೆಗಳಿಗೆ ಒಳ್ಳೆ ಔಷಧಿ ಉಂಟು. ಆದರೆ ನಮ್ಮ ಹೋಮಿಯೋಪತಿ ಆ, ಸಂಘದಿಂದ ಹಾಗೂ ಕನ್ನಡ ಕಟ್ಟೆ ವತಿಯಿಂದ ಈ ಒಂದು ಹೋಮಿಯೋಪತಿ ಪದ್ಧತಿಯಲ್ಲಿ ಆ ದೀರ್ಘಕಾಲ ಕಾಯಿಲೆಗಳಿಗೆ ತುಂಬಾ ಒಳ್ಳೆ ಔಷಧಿ ಇರೋದ್ರಿಂದ ಈ ಈ ಒಂದು ಕಾರ್ಯಕ್ರಮವನ್ನು ನಾವು ಜನಗಳಿಗೆ ಜನರಿಗೆ ಅವೇರ್ನೆಸ್ ನ ಮೂಡಿಸ್ತಾ ಇದ್ದೀವಿ. ಯಾಕಂದ್ರೆ ಎಷ್ಟೋ ಜನಗಳಿಗೆ ಈ ಹೋಮಿಯೋಪತಿ ಬಗ್ಗೆ ಗೊತ್ತಿರೋದಿಲ್ಲ. ನಾವು ಈ ಒಂದು ಸಂದರ್ಭದಲ್ಲಿ ಪ್ರತಿಯೊಂದು ನಾಗರಿಕರಿಗೂ ಕೇಳ್ಕೊಳ್ಳೋದೇನು ಅಂದ್ರೆ, ಈ ದೀರ್ಘಕಾಲ ಕಾಯಿಲೆಗಳಿಗೆ ಯಾವುದೇ ತರ ನಿಮ್ಮ ಕಾಯಿಲೆಗಳಿದ್ರು ಹೋಮಿಯೋಪತಿ ಔಷಧಿನ ನೀವು ತಗೊಂಡು ನಿಮ್ಮ ಒಂದು ಆರೋಗ್ಯವನ್ನು ಕಾಪಾಡ್ಕೋಬೇಕು ಅಂತ ನಾವು ಈ ಒಂದು ಸಂದರ್ಭದಲ್ಲಿ ಎಲ್ಲರಿಗೂ ಹೇಳಕ್ಕೆ ಬಯಸ್ತೀವಿ.
ನನ್ನ ಹೆಸರು ಡಾಕ್ಟರ್ ಭರತ್ ಕುಮಾರ್, ಆ, ಕರ್ನಾಟಕ ಹೋಮಿಯೋಪತಿಕ್ ವೈದ್ಯಕೀಯ ಸಂಘದ ಆರ್ಗನೈಸಿಂಗ್ ಸೆಕ್ರೆಟರಿ. ನಾವು ಈ ಕಾರ್ಯಕ್ರಮ ಮಾಡೋ ಮುಖ್ಯ ಉದ್ದೇಶ ಜನರಿಗೆ ಹೋಮಿಯೋಪತಿ ಔಷಧಿ ಅದರ ಮಹತ್ವ ತಿಳಿಸೋದಕ್ಕೆ, ಅದರಿಂದ ಆಗುವಂತ ಉಪಯೋಗ ತಿಳಿಸೋದಕ್ಕಂತಾನೆ ಮಾಡ್ತಿರುವಂತದ್ದು. ಎಲ್ಲ ತರದ್ದು ಆಗ್ಲೇ ಹೇಳ್ದಾಗೆ ನಮ್ಮ ಡಾಕ್ಟರ್ ರಾಜೇಶ್ ಸರ್ ಅವರು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಈ ಜಯನಗರದಲ್ಲೇ ಪ್ರಾಕ್ಟೀಸ್ ಮಾಡ್ತಿದ್ದಾರೆ. ಅವ್ರ ವತಿಯಿಂದಾನೇ ಈ ಕಾರ್ಯಕ್ರಮ ನಡೀತಾ ಇರೋದು. ಪ್ರತಿ ವಾರ ಗುರುವಾರದಂದು ಒಂದೂವರೆಯಿಂದ ನಾಲ್ಕು ಗಂಟೆ ತನಕ ಈ ಉಚಿತ ತಪಾಸಣೆ. ತಪ್- ಈ ತಪಾಸಣೆಯಲ್ಲಿ ಏನಿರುತ್ತೆ ಅಂದ್ರೆ, ನಾವಿಲ್ಲಿ ಬ್ಲಡ್ ಟೆಸ್ಟ್ ಏನು ಮಾಡೋದಿಲ್ಲ. ಬಿ ಪಿ ತಪಾಸಣೆ ಇರುತ್ತೆ, ಬ್ಲಡ್ ಟೆಸ್ಟ್ ಮಾಡೋದಿಲ್ಲ.
ಆ, ಸಲಹೆ ಇರುತ್ತೆ, ವ- ವೈದ್ಯಕೀಯ ಸಲಹೆ ಇರುತ್ತೆ. ಅವರಿಗೆ ಯಾ- ಯಾವ ರೀತಿ ಆಹಾರ ಪದ್ಧತಿಯನ್ನು ಫಾಲೋ ಮಾಡಬೇಕಾಗತ್ತೆ, ಯಾವ ಕಾಯಿಲೆಗೆ ಏನ್ ತಗೋಬೇಕಾಗತ್ತೆ, ಅದಾದ ನಂತರ ಹೋಮಿಯೋಪತಿ ಔಷಧಿನೂ ವಿತರಣೆ ಮಾಡ್ತಾರೆ. ಇದು ಉತು- ಉಚಿತವಾಗಿ ಸೇವೆ ಕೊಡ್ತಿರುವಂತದ್ದು. ಸೊ ಜನರು ಎಲ್ಲರೂ ಹೋಮಿಯೋಪತಿ ಔಷಧಿ ಬಗ್ಗೆ ತಿಳ್ಕೋಬೇಕು. ಅದ್ರ ಅದ್ರ ಮಹತ್ವ ಏನು, ಅದ್ರ ಅದರಿಂದ ಔಷಧಿ ಗುಣ ಪಡಿಸುವಂತ ಎಲ್ಲ ಯಾವ್ದೆಲ್ಲ ಕಾಯಿಲೆ ಇದೆ, ಅದೆಲ್ಲದಕ್ಕೂ ಬಂದು ತ- ಸೇವೆಯನ್ನು ಪಡ್ಕೊಳ್ಬೇಕೆಂದು ನಾವು ವಿನಂತಿಸ್ತೇವೆ.
ಜಯಂತ್ ಅಂತ. ಲಾಸ್ಟ್ ಹತ್ತು ಮೂವತ್ತು ವರ್ಷದಿಂದ ನಾನು ಹೋಮಿಯೋಪತಿಕ್ ಆ, ವೈದ್ಯನಾಗಿ ಚಿಕಿತ್ಸೆ ಪ- ಕೊಡ್ತಾ ಇದ್ದೀನಿ. ಜಯನಗರಲ್ಲಿ ಕನ್ನಡ ಕಟ್ಟೆ ಮತ್ತು ಹೋಮಿಯೋಪತಿಕ್ ಅಸೋಸಿಯೇಷನ್ನಿಂದ ಇದೊಂದು ಆ, ಒಳ್ಳೆಯ ಉಚಿತವಾದ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಜಯನಗರ ಎಲ್- ಎಲ್ಲ ಆ, ಕಾರ್ಯಕ್ರಮ ಇವರು ಬಂದು ಇದನ್ನ ಒಂದು ಪಡ್ಕೋಬೇಕಂತ, ಈ ಉಚಿತವಾದ ಸೇವೆಯನ್ನು ಪಡ್ಕೋಬೇಕಂತ ನಾನು ಆ, ಹೇಳಿ ಒಂದೆರಡು ಮಾತು ಮುಗಿಸ್ತಾ ಇದ್ದೀನಿ.
ನಮಸ್ತೆ, ನಾನು ಡಾಕ್ಟರ್ ಕಲ್ಪನಾ ಅಂತ, ಆಬ್ಸ್ಟೆಟ್ರಿಷಿಯನ್ ಅಂಡ್ ಗೈನಕಾಲಜಿಸ್ಟು. ಈ ಕಟ್ಟೆನಲ್ಲಿ ನಾನು ಒಂದೂವರೆ ವರ್ಷದಿಂದ ಇಲ್ಲಿ ಫ್ರೀಯಾಗಿ ಸರ್ವಿಸ್ ಮಾಡ್ತಾ ಇದ್ದೀನಿ. Every Wednesday, second Wednesday and fourth Wednesday ಬಂದು ಮಾಡ್ತೀನಿ. ಇಲ್ಲಿ ನಾನು ಬ್ಲಡ್ ಶುಗರ್ ಮತ್ತು ಬಿ ಪಿ ಟೆಸ್ಟ್ ಮಾಡಿ ಮತ್ತು ಜನರಲ್ ಕನ್ಸಲ್ಟೇಷನ್ ಮಾಡ್ತೀನಿ ಎಲ್ಲರಿಗೂ.